ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ತ್ಯಾಗರ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಮಹಿಳೆಯರ ಮೇಲೆ ಮಾಡಿದ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ತ್ಯಾಗರ್ತಿಯ ಕಾಗೋಡು ತಿಮ್ಮಪ್ಪ ವೃತ್ತದಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ಘೋಷಣೆ ಕೂಗಿ ಕೃತ್ಯಕ್ಕೆ ಖಂಡನೆ ವ್ಯಕ್ತಪಡಿಸಲಾಯಿತು. ಸಂಸದ ಪ್ರಜ್ವಲ್ ವಿರುದ್ಧ ಕೇಳಿಬಂದ ಆರೋಪ ಅಸಹ್ಯಕರವಾಗಿದೆ. ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿರುವ ಪ್ರಜ್ವಲ್ ರೇವಣ್ಣ ಎಷ್ಟೇ ದೊಡ್ಡ ವ್ಯಕ್ತಿಯಾಗಿದ್ದರೂ ಕೂಡ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು. ಅಂತಹವರಿಗೆ ಬೆಂಬಲ ನೀಡಿದ ಬಿಜೆಪಿಗೂ ತಕ್ಕ ಪಾಠವನ್ನು ಕಲಿಸಬೇಕು ಎಂದು ಮಹಿಳಾ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷೆ ಅನಿತಾ ಕುಮಾರಿ ಆಗ್ರಹಿಸಿದ್ದಾರೆ.
ಬಹಳ ಈ ದೇಶದಲ್ಲಿ, ಈ ರಾಜ್ಯದಲ್ಲೇ ಒಂದು ಬಹಳ ಒಂದು ಅಮಾಯಕ, ಒಂದು ನಿಷ್ಕೃಷ್ಟವಾದ ಕೃತ್ಯವನ್ನ ಮಹಿಳೆಯರ ಇದನ್ನ ಎಸಗಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು. ಪ್ರಜ್ವಲ್ ರೇವಣ್ಣ ಅವರಿಗೆಲ್ಲರೂ ನಾವೊಂದು ಧಿಕ್ಕಾರವನ್ನ ಈ ಸಮಯದಲ್ಲಿ ಕೂಗ್ತಾ ಇದ್ದೀವಿ. ಪ್ರಜ್ವಲ್ ರೇವಣ್ಣ ಅವರಿಗೆ, ಪ್ರಜ್ವಲ್ ರೇವಣ್ಣ ಅವರಿಗೆ, ಮಹಿಳಾ ವಿರೋಧಿ ಪ್ರಜ್ವಲ್ ಅವರಿಗೆ, ಮಹಿಳಾ ವಿರೋಧಿ ಜೆಡಿಎಸ್ ನವರಿಗೆ, ಮಹಿಳಾ ವಿರೋಧಿ ಬಿಜೆಪಿ ಅವರಿಗೆ. ಬಹಳ ಅಸಹ್ಯವಾಗಿರುವಂತಹ ವಿಷಯ, ಒಂಥರ ಅದನ್ನ ನೋಡಕ್ಕೆ ನಮಗೆ ವಿಡಿಯೋಗಳೆಲ್ಲ ಅಸಹ್ಯವಾಗಿದೆ. ಯಾಕಂದ್ರೆ ಮಹಿಳೆಯರ ಮೇಲಿರುವಂಥ ದೌರ್ಜನ್ಯ, ಇವ್ರು ದೊಡ್ಡ ದೊಡ್ಡ ವ್ಯಕ್ತಿಗಳಾದ ತಕ್ಷಣ ಮಹಿಳೆಯರು ಇವ್ರ ಮನೆ ಕಾಲ್ ಕಸ ಅಂತ ತಿಳ್ಕೊಂಡಿದ್ದಾರೆ. ಅವ್ರಿಗೆ ಸರಿಯಾದ ಪಾಠವನ್ನ ಕಲಿಸ್ತೀವಿ. ಅಂಥವರಿಗೆ ಬಿಜೆಪಿ ಅವರು ಅವರಿಗೆ ಟಿಕೆಟ್ ಕೊಟ್ಟು ಬೆಂಬಲವನ್ನು ಅವ್ರ ಜೊತೆಗೆ ಸೂಚನೆ ಮಾಡಿದ್ದಾರೆ. ಅವರಿಗೂ ಈ ರಾಜ್ಯದಲ್ಲಿ ತಕ್ಕ ಶಿಕ್ಷೆ ಆಗತ್ತೆ ಮುಂದಿನ ದಿನಗಳಲ್ಲಿ. ಇದು ಜನಪರವಾಗಿರುವಂತ ನಮ್ಮ ಸರ್ಕಾರ ಮುಂದೆ ಜನಪರವಾಗಿರುವಂತ ಕಾಳಜಿಯನ್ನು ಹೊತ್ಕೊಂಡು ಸಮೇತ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕಾಂಗ್ರೆಸ್ ಬರುತ್ತೆ. ಹಾಗಾಗಿ ಈ ಜನವಿರೋಧಿ ಸರ್ಕಾರವನ್ನ ಓಡಿಸುವಂತ ಕೆಲಸ ನಾವೆಲ್ಲರೂ ಈ ಸಂದರ್ಭದಲ್ಲಿ ಮಾಡ್ತೇವೆ ಅಂತ ಹೇಳಿ ಎಲ್ಲರೂ ಪ್ರಮಾಣವನ್ನ ಮಾಡ್ತಾ ಇದ್ದೇವೆ. ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ. ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಬೇಳೂರು ಗೋಪಾಲ್ ಕೃಷ್ಣ ಅವರಿಗೆ, ಕಾಗೋಡು ತಿಮ್ಮಪ್ಪನವರಿಗೆ.